ಒಂದಕ್ಕಿಂತ ಒಂದು ವಿಚಿತ್ರ ನಮೂನೆಗಳು. ಜೀವನದಲ್ಲಿ ಏನೂ ಕೂಡ ಅರ್ಥನೇ ಆಗೋದಿಲ್ಲ, ಏನು ತಿಳಿಯಲ್ಲ. 14 ವರ್ಷದವರು, 16 ವರ್ಷದವರು ಆಗಲೇ ಅವರಿಗೆ ಒಂದು ಪದ ಗೊತ್ತಿರುತ್ತೆ, ಏನು? ಪ್ರೀತಿ. ಇಂಥವ್ರು ಯಾರಾದ್ರೂ ಎದುರಿಗೆ ಬಂದ್ರೆ ನಾನು ಹೇಳ್ತೀನಿ, ಅಲ್ಲ ನಿನಗೆ ಗಣಿತ ಬರೋದಿಲ್ಲ, ನಿನಗೆ ಭೂಗೋಳ ಬರೋದಿಲ್ಲ, ನಿನಗೆ ಇಲ್ಲಿಂದ ಅಲ್ಲಿವರೆಗೆ ನೇರವಾಗಿ ನಡೆಯೋಕ್ ಬರೋದಿಲ್ಲ, ನಿನಗೆ ಯಾರೊಂದಿಗಾದ್ರೂ ಎರಡು ಮಾತನ್ನ ಆಡೋದಕ್ಕೆ ಬರೋದಿಲ್ಲ, ನಿನಗೆ ನಿನ್ನ ಕೋಪನ ನಿಯಂತ್ರಿಸೋಕ್ ಬರೋದಿಲ್ಲ, ನಿನಗೆ ಎಲ್ಲಿಗಾದ್ರೂ ಸಮಯಕ್ಕೆ ಸರಿಯಾಗಿ ತಲುಪೋಕ್ ಬರೋದಿಲ್ಲ, ನಿಂಗೆ ಮನುಷ್ಯನಾಗೋದಕ್ಕೆ ಬರೋದಿಲ್ಲ, ನಿನಗೆ ಪ್ರೀತಿ ಮಾಡೋಕೆ ಹೇಗ್ ಬರುತ್ತೆ? ಪ್ರೀತಿ ಅಂದ್ರೆ ಯಾವ ರೀತಿ ಅಂದ್ರೆ ಇದನ್ನ ಮಾಡೋದಕ್ಕೆ ಯಾವುದೇ ಅರ್ಹತೆನೇ ಬೇಕಾಗಿಲ್ಲ. ಆಚಾರ್ಯ ಪ್ರಶಾಂತ್ ಅವರೇ, ನಿಮ್ಗೆ ಅರ್ಥ ಆಗೋದಿಲ್ಲ. ಇದು ಹೃದಯದ ಮಾತು, ಹೃದಯದ್ದು. ನಿಮ್ಮಂತ ಕಲ್ಲು ಹೃದಯದ ಮನುಷ್ಯರಿಗೆ ಅರ್ಥ ಆಗೋದಿಲ್ಲ. ಅಯ್ಯೋ, ಪುಸ್ತಕಗಳಿಂದ ಹೊರಗಡೆ ಬನ್ನಿ, ತೋಟಗಳಿಗೆ ಹೋಗಿ ಚಿಟ್ಟೆಗಳೊಂದಿಗೆ ಆಟಾಡಿ, ಆಮೇಲೆ ನಿಮಗೆ ಗೊತ್ತಾಗುತ್ತೆ ನಿಜವಾದ ಪ್ರೀತಿ ಅಂದ್ರೆ ಏನು. ಅವಳು ಮುಂಗರಳು ಹಾರಿಸಿದ್ರೆ ಸಾಕು ಪ್ರೀತಿ. ಇದು ತಪ್ಪು ಜನರು ನಿಮ್ಮ ತಲೆಯಲ್ಲಿ ತಪ್ಪು ಶಿಕ್ಷಣನ ತುಂಬಿದ್ದಾರೆ. ಪ್ರೀತಿ ಸಹಜವಾಗಿ ಬರುತ್ತೆ, ಪ್ರೀತಿ ನೈಸರ್ಗಿಕವಾಗಿರುತ್ತೆ, ಪ್ರೀತಿ ಮಾಡೋದು ಪ್ರಾಣಿಗಳಿಗೂ ಗೊತ್ತು. ಇಂಥ ಮೂರ್ಖತನದ ಮಾತುಗಳನ್ನೇ ನಿಮ್ಗೆ ಕಲಿಸಲಾಗಿದೆ. ಅವ್ರು ಹೇಳ್ತಾರೆ ಪ್ರೀತಿ ಮಾಡೋದನ್ನ ಒಂದು ಚಿಕ್ಕ ಮಗುವಿನಿಂದ ಕಲೀರಿ. ಇದೆಲ್ಲ ಹುಚ್ಚುತನದ ಮಾತು. ಚಿಕ್ಕ ಮಗುವಿಗೆ ಮೋಹ ಗೊತ್ತು, ಚಿಕ್ಕ ಮಗುವಿಗೆ ಮಮತೆ ಅರಿವಿರುತ್ತೆ, ಚಿಕ್ಕ ಮಗು ಆಸಕ್ತಿನ ಅರಿತಿರುತ್ತೆ, ಪ್ರೀತಿ ತಿಳಿದಿರೋದಿಲ್ಲ. ಪ್ರೀತಿನ ಕಲಿಬೇಕು.